ಹರಿಹರ ನಗರದ ನಗರಸಭೆ ಆವರಣದಲ್ಲಿ ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಕಾರ್ಯ ನಡೆಸಲಾಯಿತು. ಒಟ್ಟು 31 ಚುನಾಯಿತ ಸದಸ್ಯರನ್ನು ಹೊಂದಿರುವ ಇಲ್ಲಿನ ನಗರಸಭೆಯ ಅಧ್ಯಕ್ಷ ಸ್ಥಾನ ಪರಿಶಿಷ್ಟ ಪಂಗಡ ಮಹಿಳೆ ಹಾಗೂ ಉಪಾಧ್ಯಕ್ಷ ಸ್ಥಾನ ಸಾಮಾನ್ಯ ಸ್ಥಾನಕ್ಕೆ ಮೀಸಲಿಡಲಾಗಿದ್ದು, ಎರಡು ಸ್ಥಾನಗಳಿಗೆ ಸೆಪ್ಟೆಂಬರ್ 2ರಂದು ಮಧ್ಯಾಹ್ನ 1ಕ್ಕೆ ಚುನಾವಣೆ ನಡೆಯಿತು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಜೆಡಿಎಸ್ ಪಕ್ಷದ ಕವಿತಾ ಮಾರುತಿ ಬೇಡರ್ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಎಂ ಜಂಬಣ್ಣ ಉಪಾಧ್ಯಕ್ಷ ಸ್ಥಾನಕ್ಕೆ ನಾಮಪತ್ರ ಸಲ್ಲಿಸಿದರು. ನಾಮಪತ್ರವನ್ನು ಪರಿಶೀಲಿಸಿದ ದಾವಣಗೆರೆ ಉಪವಿಭಾಗಾಧಿಕಾರಿ ಸಂತೋಷ್ ಕುಮಾರ್ ಅವರು ಎರಡು ಸ್ಥಾನಕ್ಕೆ ಬೇರೆ ಯಾರೂ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸದ ಕಾರಣ ಅವರುಗಳನ್ನು ಅವಿರೋಧವಾಗಿ ಆಯ್ಕೆ ಮಾಡಿರುವುದಾಗಿ ಈ ಸಂದರ್ಭದಲ್ಲಿ ತಿಳಿಸಿದರು. ಚುನಾವಣಾ ಅಧಿಕಾರಿಗಳಾಗಿ ಪ್ರಶಾಂತ್, ಅಂಜಿನಪ್ಪ, ಎಚ್ಜಿ ಹೇಮಂತ್ ಕುಮಾರ್ ಹಾಗೂ ಪೌರಾಯುಕ್ತರು, ನಗರಸಭೆಯ ಸಿಬ್ಬಂದಿ ವರ್ಗದವರು ಮತ್ತು ಸದಸ್ಯರುಗಳು ಉಪಸ್ಥಿತರಿದ್ದರು. ವರದಿ ಯಮನೂರ್, SMART NEWS KANNADA, ಹರಿಹರ.
ಸನ್ಮಾನ್ಯ ಶಾಸಕರಾದಂತಹ ಸನ್ಮಾನ್ಯ ಶ್ರೀ ಹರೀಶ್ ಸಾಹೇಬ್ರೆ ಹಾಗೂ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಕವಿತಾ ಮೇಡಮ್ ಅವರೇ ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಜಂಬಣ್ಣರವರೇ ಹಾಗೂ ಸರ್ವ ಸದಸ್ಯರು ಹಾಗೂ ಮಾಧ್ಯಮ ಮಿತ್ರರೇ ಹಾಗೂ ಇಲ್ಲಿ ನೆರೆದಿರತಕ್ಕಂಥ ಸದಸ್ಯರೇ, ಮೊಟ್ಟ ಮೊದಲನೇದಾಗಿ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಕವಿತಾ ಮೇಡಮ್ ಅವರಿಗೆ ನಮ್ಮ ನಗರಸಭೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ನೂತನವಾಗಿ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುವಂತಹ ಜಂಬಣ್ಣ ಸರ್ ಅವರು ಕೂಡ ನಮ್ಮೆಲ್ಲ ನಗರಸಭೆ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ.
ಎಲ್ಲ ಕೌನ್ಸಿಲರ್ಗಳು ನಾವು ಅಲ್ಲಿ ಆ ಸೀಟಲ್ಲಿ ಕುತ್ಕೊಂಡು ಅನುಭವಿಸಿದ್ದೀವಿ. ಯಾರ್ ಕಷ್ಟ ಏನು ಅಂತ ನನ್ಗೆ ಗೊತ್ತಾಗಿದೆ. ಇನ್ ಇಷ್ಟರೊಳಗೆ ಮೀಟಿಂಗ್ ಕರಿತೀನಿ, ಇಷ್ಟರೊಳಗೆ ಆದ್ರೆ ಇವತ್ತಿನ ಪ್ರೊಸೆಸ್ ಆಗುತ್ತೆ. ಏನ್ ನನ್ ಕೈಲಿ ಎಷ್ಟು ಆಗುತ್ತೆ ಅದಕ್ಕೂ ಮೀರಿ ಹೆಚ್ಚಿನ ಕೆಲಸವನ್ನ ನಾ ಮಾಡಕ್ ಪ್ರಯತ್ನ ಮಾಡ್ತಿದೀನಿ. ಅಧಿಕಾರ ದೇವ್ರು ಕೊಟ್ಟಿದ್ದಾನೆ, ಅದನ್ನ ಜನರಿಗೆ ಏನ್ ಸಹಾಯ ಬೇಕೋ ಅದನ್ನ ಯಾವತ್ತ ಎಷ್ಟೊತ್ತ ಬಂದ್ ಹೇಳಿ ನಾವು ಸಹಾಯ ಮಾಡಕ್ ಸಿದ್ಧರಾಗಿರ್ತಾನೆ. ಈ ಮಾತು ಹೇಳಿ ನಿಮಗೆ ಅಧ್ಯಕ್ಷತೆಯನ್ನು ಇಷ್ಟಪಟ್ಟ ಒಬ್ಬ ಮಹಿಳೆಯನ್ನ ನೀವು ಇಲ್ಲಿ ಈ ಜಾಗದಲ್ಲಿ ನಿಂತಿದ್ದೀರಾ, ಸೀಟನ್ನ ಕೊಟ್ಟಿದ್ದೀರಾ ಅಂದ್ರೆ ನಿಮ್ಗೆಲ್ಲರಿಗೂ ಧನ್ಯವಾದ. ಹಾಗೆ ನಮ್ಮ ಅತ್ತೆ ಮಾವನವರು ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಈ ಮಟ್ಟಕ್ಕೆ ನೀವು ನನ್ನ ಈ ತುಂಬಾ ಧನ್ಯವಾದ. ಈ ಈ ಈ ಇಲ್ಲಿ ಹರಿಹರದ ಸೇವೆ ಮಾಡಕ್ ನಾನು ದೇವರಿಗೆ ಕಳಿಸ್ತಾನೆ ಅಂತ ಅನ್ಕೊಂಡಿರ್ಲಿಲ್ಲ. ಹರಿಹರೇಶ್ವರ ನನಗೆ ಆಶೀರ್ವಾದ ಮಾಡಿ ನಾನ್ ಏನ್ ಮಾಡ್ಬೇಕು ಅದನ್ನ ಮಾಡೇ ಹೋಗ್ತೀನಿ ಇಲ್ಲಿಂದ.
ಮಿನಿಸ್ಟರ್ ಉಪಸ್ಥಿತರಿದ್ದಾರೆ ಮತ್ತು ಎಲ್ಲ ನಮ್ಮ ಹೆಚ್ಚಿನ ಸದಸ್ಯರುಗಳು, ಪತ್ರಕರ್ತರು. ಇವತ್ತಿನ ದಿವಸ ಏನ್ ಸಾಮಾನ್ಯ ಕುತ್ಕೊಂಡು ಬಯಸ್ಕೋಬೇಕು ಆ ಟೈಮ್ ಇದೆ ಅಂತ ಹೇಳಿ ನಮ್ಗೆ ಅರಿವಾಗಿದೆ. ನಾವ್ ಏನ್ ಮಾಡ್ಬೇಕಂತ ಹೇಳ್ತಾ ಇದ್ವಿ. ಕಮಿಷನರ್ ನಾನು ಎಲ್ಲಾ ವಿಚಾರದಲ್ಲಿ ನಾವು ಎಚ್ಚರಿಕೆ ಮಾತುಗಳನ್ನ ಹೇಳ್ತಾ ನಮಗೆ ಸಹಕಾರ ಮಾಡ್ತಾ ಏನೇ ಇದ್ರು ನಾವು ಎಲ್ಲ ಸದಸ್ಯರ, ನಾವು ಒಬ್ಬರೇ ಉಪಾಧ್ಯಕ್ಷ, 31 ಜನ 33 ಜನ ನಾವು ಉಪಾಧ್ಯಕ್ಷ. ನನ್ನನ್ನು ಇವತ್ತು ಆ ಟೈಪ್ ಉತ್ಸಾಹದಿಂದ ಎಲ್ಲರೂ ಉಪಾಧ್ಯಕ್ಷ ಮಾಡೋರು ಎಲ್ಲರಿಗೂ ನಮ್ಮ ತುಂಬ ಧನ್ಯವಾದಗಳು.
ಹೃದಯಪೂರ್ವಕ ಅಭಿನಂದನೆಗಳನ್ನ. ಇದೇ ರೀತಿ ಉಪಾಧ್ಯಕ್ಷರಾಗಿ ಆಯ್ಕೆಯಾದಂತ ಎಂ ಜಂಬಣ್ಣನವರು ಕೂಡ ಅಭಿನಂದನೆ. ಈ ದಿನ ಬಹಳ ಶ್ರೇಷ್ಠ ಅಮಾವಾಸ್ಯೆ. ಅಮಾವಾಸ್ಯೆ ಅಂದ್ರೆ ಬಹಳಷ್ಟು ಅರ್ಥ ಇದೆ. ಕತ್ತಲನ್ನ ಆವರಿಸ್ತಕ್ಕಂಥದ್ದು ಅಮಾವಾಸ್ಯೆ. ನನ್ನ ದೃಷ್ಟಿಯಲ್ಲಿ ಹರಿಹರ ನಗರಸಭೆಗೆ ಇಲ್ಲಿಯ ತನಕ ಕತ್ತಲೆ ಅಂತಕ್ಕಂಥ ಭಾವನೆ ನನಗಿದೆ. ಮೊದಲನೇದಾಗಿ ಈ ಒಂದು ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡುವಂತ ಎಲ್ಲ ಗೌರವಾನ್ವಿತ ಸದಸ್ಯರುಗಳಿಗೆ ನಾನು ಧನ್ಯವಾದವನ್ನ, ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂಥ ನಗರಸಭೆಯ ಕಮಿಷನರ್ ಅವರೇ, ನೂತನ ಅಧ್ಯಕ್ಷ ಸದಸ್ಯರೇ, ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರು, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಈ ಅವಿರೋಧ ಆಯ್ಕೆ ಹರಿಹರ ನಗರಸಭೆಗೆ ಎಷ್ಟು ಅವಶ್ಯಕತೆ ಇದೆ ಅಂದ್ರೆ, 2 ವರ್ಷಗಳಿಂದ ನಗರಸಭೆ ಕಟ್ಟಡವೇ ಪೂರ್ಣ ಪ್ರಮಾಣವಾಗಿ ಆಗ್ತಾನೆ ಇಲ್ಲ.